Vitthala Rukhumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ರೋಹನ್ TD ಪುರುಷ, 21 ಮಾರ್ಚ್ 2009, 9:10 ಸಂಜೆ, ಬೆಂಗಳೂರಲ್ಲಿ ಜನನ, ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ, ತುಲಾ ಲಗ್ನದಲ್ಲಿ ಜನನ. ರೋಹನ್ TD ನೋಡಿ, TD ಅವರು ಹುಟ್ಟಿರೋದು ತುಲಾ ಲಗ್ನದಲ್ಲಿ, ಶಿವಯೋಗದಲ್ಲಿ ಹುಟ್ಟಿದ್ದಾನೆ. ಇದರ ಅರ್ಥ ಶಿವನ ಆಶೀರ್ವಾದ ಇವನು ಬೇಗ ಸಿಗುತ್ತೆ ಅಂತ ಅರ್ಥ. And come will see how. ಬನ್ನಿ ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. ಯಾಕಂದ್ರೆ 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ. 6ರಿಂದ 24 ಅಂದರೆ 15ರಿಂದ 60 ವರ್ಷ. ಇದು ಬಾಲ್ಯಾವಸ್ಥೆ ಆದರೆ ಇದು ವೃದ್ಧಾಪ್ಯಾವಸ್ಥೆ, ಇದು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ಅದು 100ಕ್ಕೆ 100 ಫಲ ಕೊಡುತ್ತೆ. ಇದು 1, 4, 7, 10 ಕೇಂದ್ರ ಅಂತ ಕರಿತೀವಿ ನಾವು. ಅದೇ ರೀತಿ 2, 11 ಧನೇಶ ಅಂಡ್ ಲಾಭೇಶ ಅಂತ ಕರೆದ್ರೆ 1, 5, 9 ತ್ರಿಕೋಣ ಅಂತ ಕರಿತೀವಿ. ಅದೇ ರೀತಿ 6, 8, 12 ಕೆಟ್ಟ ಸ್ಥಾನ ಅಂತ ಕರೆದ್ರೆ, ಬಹಳ ತ್ರಿಕ್ ಸ್ಥಾನ ಅಂತ ಕರೆದ್ರೆ 3 50-50 ಅಂತ ಕರಿತೀವಿ ನಾವು. ಹೌದು, 50-50, ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹಾಗಾದರೆ ತುಲಾಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬುಧ, ನಾಲ್ಕನೇದು ಬಂದು ಚಂದ್ರ, ಐದನೇದು ಬಂದು ಸೂರ್ಯ. ರಾಹುಕೇತುಗಳು ಚೇಲಾಗಳು, ಶಿಷ್ಯಂದ್ರು ಅಂತ ಕರಿತೀವಿ, ಶುಕ್ರಾಚಾರ್ಯರ ಶಿಷ್ಯಂದ್ರು. ಅದೇ ರೀತಿ ಕುಜ ಹಾಗೂ ಗುರು ಅತಿ ದೊಡ್ಡ ವಿರೋಧಿ. ದೇವತೆಗಳ ಸೇನಾಧಿಪತಿ ಕುಜ ಆದರೆ ದೇವತೆಗಳ ಗುರು ಗುರುನೇ. ಹಾಗಾಗಿ ಶುಕ್ರಾಚಾರ್ಯರು ವಿರೋಧಿ ಅಂತ ಕರಿತೀವಿ ನಾವು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಗ್ರಹಗಳ ಸ್ಥಿತಿಯನ್ನು ಸ್ವಲ್ಪ ನೋಡ್ಬೇಕು ನೀವು ಇಲ್ಲಿ. ನೀಚ ಗುರು, ಅಸ್ತಂಗತ ಬುಧ, ವಕ್ರೀಯ ಶುಕ್ರ, ಉಚ್ಚ ಶುಕ್ರ, ವಕ್ರೀಯ ಶನಿ. ಸ್ವಲ್ಪ ಜಾತಕ ಚೆನ್ನಾಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ. ದೋಷ is most dangerous. ಹಾ, ದೋಷ is most dangerous. ನೋಡಿ, ಒಂದನೇ ಭಾವ ಯಾರು ಇಲ್ಲ, ಎರಡನೇ ಭಾವದಿಲ್ಲ, ಮೂರನೇ ಭಾವದಲ್ಲಿ ಯಾರು ಇಲ್ಲ, ನಾಲ್ಕನೇ ಭಾವದಲ್ಲಿ ರಾಹು ಹಾಗೂ ಗುರು ಹಾಗೂ ಚಂದ್ರ ಇದ್ದಾನೆ. ನೋಡಿ, ಇಲ್ಲಿ ಎರಡು ದೋಷಗಳಾಗ್ತಾವೆ. ಒಂದು ಗ್ರಹಣ ದೋಷ, ಇನ್ನೊಂದು ಗುರು ಚಾಂಡಾಲ ದೋಷ. ನೋಡಿ, ಒಂದ್ ಮಾತು ಹೇಳ್ತೀನಿ, ನಾಲ್ಕನೇ ಮನೆಯಲ್ಲಿ ಗ್ರಹಣ ದೋಷ ಆದರೆ ಮನೆಯಲ್ಲಿ ನೆಮ್ಮದಿ ಉಳಿಯುವುದಿಲ್ಲ, ಮನೆ ಸುಸೂತ್ರವಾಗಿ ಸಾಗೋದಿಲ್ಲ, ಮನೆಯ ಇನ್ಕಮ್ ಬರೋದಿಲ್ಲ, ಮನೆಯ ಏಳಿಗೆ ಕಾಣೋದಿಲ್ಲ, ಮನೆಯಲ್ಲಿ ಮನೆ ಅತಂತ್ರವಾದಂಥ ವಾತಾವರಣ ಇರುತ್ತೆ. ಹಾಗಾಗಿ ಗ್ರಹಣ ದೋಷ ನಾಲ್ಕನೇ ಮನೆಯಲ್ಲಿ ಆಗಬಾರ್ದು. ಸೊ ಗ್ರಹಣ ದೋಷ ನಾಲ್ಕನೇ ಭಾವದಲ್ಲಿ ಆಗಬಾರ್ದು. ಗುರುಚಾಂಡಾಲ ದೋಷ, ವಿದ್ಯೆ ನೈವೇದ್ಯ ಆಗುತ್ತೆ. ಫಾರ್ ಎಕ್ಸಾಂಪಲ್ MBBS ಮಾಡ್ಬೇಕಂದ್ರೆ ನೀವು ಏನು ಕಲಿತೀರಿ ಹೇಳ್ರಿ? BSc ಮಾಡ್ತೀರಿ. ವಿದ್ಯಾಭ್ಯಾಸ ದಾರಿಯನ್ನು ತಪ್ಪಿಸುತ್ತೆ, ಚಾಂಡಾಲ ಬುದ್ಧಿಯನ್ನು ಕೊಡುತ್ತೆ, ಮೋಸ ವಂಚನೆ ಮಾಡುವಂಥ ಬುದ್ಧಿ ಕೊಡುತ್ತೆ, ನೈತಿಕವಾಗಿ ನಡೆಯದೇ ಇರುವುದಂಥ ಬುದ್ಧಿ ಕೊಡುತ್ತೆ. ನೀಚ ಗುರು ಆಗಬಾರ್ದು. ಗುರುದಶೆ ಗುರುಬಲ ಬರೋಲ್ಲ ನಿಮಗೆ. ಯಾವುದೇ ಗ್ರಹ ಇರಲಿ ನೋಡಿ, ನೀವು ತುಲಾ ಲಗ್ನದಲ್ಲಿ ಹುಟ್ಟಿದ್ದೀರಾ ಒಪ್ಕೋತೀನಿ, ಆದ್ರೆ ಶುಕ್ರನು ಆರನೇ ಮನೆಯಲ್ಲಿದ್ದಾನೆ, ಅದು ತಟಸ್ಥನಾಗ್ತಾನೆ ಬಿಡಿ, ಆ ಮಾತು ಬೇರೆ. ಬಟ್ ಗುರುಬಲ ನಿಮ್ಗೆ ಸಿಗೋದಿಲ್ಲ, ಲಕ್ ಅನ್ನೋದು ಇರೋದಿಲ್ಲ, ಲಕ್ ಅನ್ನೋದು ಇರೋದಿಲ್ಲ. ಹಾಗಾಗಿ ದಯವಿಟ್ಟು ಇಲ್ಲಿ ಗ್ರಹಣ ದೋಷವನ್ನು ನೀವು ನಿವಾರಣೆ ಮಾಡಿಕೊಳ್ಳೋದು ಬಹಳ ಉತ್ತಮ. ಹೌದು, ಗುರುಚಾಂಡಾಲ ದೋಷ ನಿವಾರಣೆ ಮಾಡಿಕೊಳ್ಳೋದು ಬಹಳ ಉತ್ತಮ. ಇವೆರಡಕ್ಕೂ ಏನಿದೆಯಲ್ಲ, ನಾಲ್ಕನೇ ಮನೆಯಲ್ಲಿ ಆಗಿರೋದ್ರಿಂದ ನೀವು ಯಾವ್ಯಾವ ಪ್ರಾಬ್ಲಮ್ ಅನುಭವಿಸ್ತೀರಿ ಅಂದ್ರೆ, ತಾಯಿ ಜೊತೆಗೆ ವೈಮನಸ್ಸು ಬರುತ್ತೆ, ಬೇಜವಾಬ್ದಾರಿಯಿಂದ ನಡ್ಕೋತೀರಿ, ವ್ಯವಹಾರಗಳು ಕೆಟ್ಟ ಹೋಗ್ತವೆ, ನೆಮ್ಮದಿಯಿಂದ ಬದುಕಕ್ಕಾಗೋದಿಲ್ಲ, ಸುಖಮಯ ಜೀವನ ನಡ್ಸಕ್ಕಾಗೋದಿಲ್ಲ, ಪ್ರಾಪರ್ಟಿನ ಮಾರ್ಕೋತೀರಿ, ಹೈಯರ್ ಎಜುಕೇಶನ್ ಆಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತೆ. ಹೌದು, ಹೆಚ್ಚಾಗಿ ಹಾರ್ಟ್ ಅಟ್ಯಾಕ್ ಆಗೋದೇ ನಾಲ್ಕನೇ ಮನೆಯಲ್ಲಿ ನೀಚಗ್ರಹ ಇದ್ರೆ. ಕಂಫರ್ಟಬಲ್ ಆಗಿ ಮೂವ್ ಆಗೋದಿಲ್ಲ ಯಾರ ಜೊತೆಗೂ, ಮನೆಯ ಸ್ಥಿತಿ ಬಹಳ ಕೆಡುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಲೋ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ, ಆಭರಣ ವೆಹಿಕಲ್ಲು ಇತ್ಯಾದಿಗಳನ್ನು ನೀವು ಖರೀದಿ ಮಾಡಿದವು ಲೋನ್ ಮೇಲೆ ಇರುತ್ತೆ. ಮನೆ, ಶಾಪು, ಹೊಲ ಏನಾದರೂ ತಗೊಳ್ಳಿ, ಅವು ಕೊನೆಯವರೆಗೂ ಲೋನ್ ಮೇಲೆ ಇರುತ್ತೆ, ಇಲ್ಲ ಪ್ಲೆಜ್ ಇರುತ್ತೆ. ಇದು ನಾಲ್ಕನೇ ಭಾವದ. ಇಲ್ಲಿ ನೋಡಿ, ಗ್ರಹಣ ಮತ್ತು ಗ್ರಹಣ ದೋಷ ಹಾಗೂ ಗುರುಚಾಂಡಾಲ ದೋಷ ವಿಪರೀತ ಕಷ್ಟಗಳನ್ನು ಕೊಡ್ತವೆ, ವಿಪರೀತ ಸಾಲವನ್ನು ಮಾಡಿಸ್ತವೆ, ಜೀವನ ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ವಿವಾದಗಳಿಗೆ ಗುರಿಯಾಗ್ತೀರಿ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಯಲ್ಲಿ ಸೋಲನ್ನು ಅನುಭವಿಸ್ತೀರಿ, ಎಲುಬು ಕೀಳುಗಳ ತೊಂದರೆ ಅನುಭವಿಸ್ತೀರಿ, ತಂದೆ ವ್ಯವಹಾರದಲ್ಲಿ ಕುಂಠಿತ ಆಗುವ ಲಕ್ಷಣ ಬಹಳ, ಕೆಟ್ಟ ಘಟನೆಗಳು ಬಹಳ ನಡೀತಾವೆ ನಿಮ್ಮ ಜೀವನದಲ್ಲಿ. ಆಕ್ಸಿಡೆಂಟ್ ಎಲ್ಲ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಆಗ್ಬೋದು. ಬಹಳ ಕೆಟ್ಟ ಸಮಯವನ್ನು ನೋಡ್ತೀರಿ. ದಯವಿಟ್ಟು ಗ್ರಹಣ ದೋಷ ಹಾಗೂ ಗುರುಚಾಂಡಾಲ ದೋಷವನ್ನು ತಾವು ನಿವಾರಣೆ ಮಾಡುವುದಲ್ದೇ ಆಕಳ ದಾನ ಮಾಡೋದು ಬಹಳ ಉತ್ತಮ. ಹೌದು, ಅನ್ನೆಸೆಸರಿ ರಿಸ್ಕ್ ತಗೋಬೇಡಿ ದಯವಿಟ್ಟು. ನೋಡಿ, ಇಲ್ಲೇ 10ನೇ ಭಾವದ ಸ್ವಾಮಿ ಇದ್ದಾರೆ. ಈ 10ನೇ ಭಾವದ ಫಲವನ್ನು ಪಡಿಬೇಕಂದ್ರೆ ಗುರು ಬಿಡಿ, ಬಿಟ್ಟಾಕಿ, ಬಟ್ ಈ ರಾಹು ಏನಿದಾನಲ್ಲ ಇವನು ಶಾಂತಿ ಆಗ್ಬೇಕು. 10ನೇ ಮನೆಯಲ್ಲೇ ಕೇತು ಇದ್ದಾನೆ ನೋಡಿ. ಇದು ನಿಮ್ಮನ್ನು ಏನ್ ಮಾಡುತ್ತೆ ಅಂದ್ರೆ ಕೆಲಸದಲ್ಲಿ ಸೋಮಾರಿಯನ್ನು ಮಾಡುತ್ತೆ, ಕೆಲಸದಲ್ಲಿ ನಿಮ್ಮನ್ನ ಏಳಿಗೆ ಮಾಡಿಕೊಡುವುದಿಲ್ಲ, ಕೆಲಸ ಯಾವುದು ಸಕ್ಸಸ್ ಆಗೋದಿಲ್ಲ, ಹಗಲಿ ಮುಗುಲಿ ಕೆಲಸ ಚೇಂಜ್ ಮಾಡಬೇಕಾಗತ್ತೆ, ಹಗಲಿ ಕೆಲಸದಲ್ಲಿ ನಿಮಗೆ ಬಹಳ ಪ್ರಾಬ್ಲಮ್ ಆಗುತ್ತೆ. ಕೇತು ಮತ್ತು ರಾಹು ಶಾಂತಿ ನೀವು ನಾಗ ಪ್ರತಿಷ್ಠಾಪನೆ ಮಾಡಿದ್ದೇ ಕರೆ ಆದ್ರೆ 10ನೇ ಭಾವದ ಎಲ್ಲಾ ಫಲಗಳನ್ನು ಪಡಿತೀರಿ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು, 10ನೇ ಭಾವದ ಎಲ್ಲಾ ಫಲಗಳನ್ನು ನೀವು ಪಡಿತೀರಿ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೆಂಗೆ ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆ ಜೊತೆಗೆ ಕೊನೆಯವರೆಗೂ ನಿಕಟ ಸಂಬಂಧ ಇರುತ್ತೆ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯ ಆಯುಷ್ಯದಿಂದ ಬದುಕನ್ನು ಚೆನ್ನಾಗಿ ಕಟ್ಕೋತೀರಿ ಅಂತ ಹೇಳ್ಬೋದು ನಾನು. ಆದರೆ ರಾಹು ಶಾಂತಿ ಆದ ಮೇಲೆ, ಹೌದು, ರಾಹು ಕೇತು ಶಾಂತಿ ಆದರೆ 10ನೇ ಮನೆ ಸ್ವಾಮಿ 4ನೇ ಮನೆಯಲ್ಲಿ ಬಂದ್ರೆ ಅದಕ್ಕೆ ಕುಬೇರ ಯೋಗ ಅಂತ ಕರಿತೀವಿ ನಾವು. ಕುಬೇರ ಯೋಗ.
ನೋಡಿ, ಹುಟ್ಟಿನಿಂದಲೂ ನಿಮಗೆ ಪ್ರಾಪರ್ಟಿ ಯೋಗ ಇದೆ. ಸಂಪತ್ತು ಮತ್ತು ಐಶ್ವರ್ಯ ಪ್ರಾಪರ್ಟಿ ನಿಮ್ಮ ತಂದೆಯಿಂದ ಬರ್ಬೋದು, ನಿಮ್ಮ ತಾಯಿಯಿಂದ ಬರ್ಬೋದು, ಇಲ್ಲ ನಿಮ್ಮ ಹೆಂಡತಿಯಿಂದ ಬರ್ಬೋದು, ಇಲ್ಲ ಸ್ವತಃ ನೀವೇ ಗಳಿಸ್ಬೋದು, ಇಲ್ಲ ಮಕ್ಕಳಿಂದ ಕಾಣ್ಬೋದು. ಈ ಯೋಗ ಯಾವತ್ತಿದ್ರೂ ಒಂದಿನ ಕ್ಲಿಕ್ ಆಗೇ ಆಗುತ್ತೆ, ಇದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು, ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ವಿದ್ಯೆ, ಬುದ್ಧಿ, ಜ್ಞಾನ, ಒಳ್ಳೆ ದಾಂಪತ್ಯ, ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯು ಬಹಳ ಚೆನ್ನಾಗಿ ನೀವು ಪಡಿತೀರಿ ಅಂತಂದು ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಇದನ್ನು ವಿವರಣೆ ಕೊಟ್ಟಿದ್ದಾರೆ. ನೋಡಿ, ವಿರೋಧಿ ಐದನೇ, ನೋಡಿ ಇವನು 2 ಮತ್ತು 7ನೇ ಭಾವದ ಸ್ವಾಮಿ ಯಾರೋ ಕುಜ. ವಿರೋಧಿ ವಿರೋಧಿ ಒಪ್ಕೋತೀನಿ, ಆದ್ರೆ 2 ಮತ್ತು 7ನೇ ಭಾವದ ಸ್ವಾಮಿ ಇವನು ಐದನೇ ಮನೆಯಲ್ಲಿದ್ದಾನೆ. ವಿಪರೀತ ಹಠಮಾರಿತನ ಬರುತ್ತೆ, ಜಿದ್ದಿ ಆಗ್ತೀರಿ, ಬೇಕು ಅಂದ್ರೆ ಬೇಕನ್ನಿಸುತ್ತೆ, ಬೇಡ ಅಂದ್ರೆ ಬೇಡ ಅಂತೀರಿ, ಯಾವುದಕ್ಕೂ ಸೋಲಲ್ಲ ನೀವು, ಬಹಳ ಹಠಮಾರಿತನದಿಂದ ಬೆಳಿತೀರಿ. ಇದೊಂದು ನೆಗೆಟಿವ್ನೆಸ್ ಕೊಟ್ಟೆ ಕೊಡ್ತಾನೆ ಅವನು. ಹೌದು, ಸ್ವಲ್ಪ ಜಿಪುಣನ್ ಮಾಡ್ಬೋದು, ಇಲ್ಲಾಂದ್ರೆ ವಿಪರೀತ ದುಡ್ಡನ್ನು ಖರ್ಚು ಮಾಡ್ಬೋದು, ಎರಡರಲ್ಲಿ ಒಂದು ಮಾಡ್ತಾರೆ. ಬಟ್ ಇಲ್ಲಿ 9ನೇ ಭಾವದ ಸ್ವಾಮಿನೂ ಇಲ್ಲೇ ಇದ್ದಾನೆ ಬುಧ, ಬಟ್ ಅವನು ಅಸ್ತಂಗತ ಆಗಿದ್ದಾನೆ. ಇಲ್ಲಿ 7 ಕ್ಯಾರೆಟ್ ನೀವು ಪಚ್ಚೆ ಹಾಕಲೇಬೇಕು. ಹೌದು, ಇಲ್ಲಿ ಅವನು ವಿರೋಧಿ ಆದ್ರೂ 2ನೇ ಭಾವ ಮತ್ತು 7ನೇ ಭಾವ ಕೆಡಿಸಲ್ಲ ಇಲ್ಲಿ. I am sorry. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಹೆಂಡತಿಯ ಗುಣ ಗಂಡನಿಗೆ, ಗಂಡನ ಗುಣ ಹೆಂಡತಿಗೆ ಎರಡೂ ಅಡ್ಜಸ್ಟ್ ಆಗ್ತವೆ. ದಾಂಪತ್ಯದ ಆಯುಷ್ಯ ಬಹಳ ಚೆನ್ನಾಗಿರುತ್ತೆ. ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ. ಪ್ರೊಫೆಷನಲ್ ಆಗಿದ್ರೆ ಒಳ್ಳೆ ಹೆಸರು ಮಾಡ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ಲಾಭಕ್ಕೂ ಬರ್ತೀರಿ. ಒಳ್ಳೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಿದ್ರು ಕ್ಲಿಕ್ ಆಗ್ತೀರಿ. ದಿನನಿತ್ಯ ಬರುವ ದುಡ್ಡು ಏನೂ ಕಡಿಮೆ ಇರುವುದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಿರುತ್ತೆ. ಅದು ಅಲ್ಲದೆ ನೀವು ಮಾಡುವ ಕೆಲಸದಲ್ಲಿ ಒಂದೇ ಲೆವೆಲಲ್ಲಿ ಜೀವನ ಸಾಗಿಸ್ತೀರಿ. ಇದು 7ನೇ ಭಾವದ ಫಲ. ಇಲ್ಲಿ 7 ಕ್ಯಾರೆಟ್ ಪಚ್ಚೆ ಹಾಕಿದ್ರೆ 9ನೇ ಭಾವದ ಫಲ, ಇಲ್ಲ ಅಂದ್ರೆ ಇಲ್ಲ. ಗುರುವಿನ ಆಶೀರ್ವಾದ ಸದಾ ನಿಮಗೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ಜೊತೆಗೆ ಬಹಳ ನಿಕಟ ಸಂಬಂಧ ಇರುತ್ತೆ. ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಗೆಲುವು ಸದಾ ನಿಮ್ಮದಾಗಿರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ. ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಬಹಳ ಲಕ್ಕಿಯಾಗಿರ್ತೀರಿ. ಪುಣ್ಯದ ಕೆಲಸ ಮಾಡ್ತೀರಿ. ಮನೆಯಲ್ಲಿ ನೆಮ್ಮದಿ ಹಾಗೂ ಸುಸಂಸ್ಕೃತವಾಗಿ ಜೀವನ ನಡೆಸ್ತೀರಿ. ಪಚ್ಚೆ ಹಾಕಿದರೆ ಮಾತ್ರ.
ಇದು ಒಂಬತ್ತನೇ ಭಾವದ ಫಲ. ವ್ಯವಹಾರಕ್ಕೇನು ಚಿಂತೆ ಇಲ್ಲ ನಿಮ್ದು, ಯಾಕಂದ್ರೆ ನೀವು ಕುಜ ಅವನಷ್ಟು ಕೆಟ್ಟವನೇ ಅವನು, ಇಲ್ಲ ಅಂತಲ್ಲ, ವಿರೋಧಿ. ಹಾಗಂತ ಐದನೇ ಭಾವವನ್ನು ಕೆಡಿಸ್ತಾನೆ ನಿಮ್ಗೆ ಅವನು. ಐದನೇ ಭಾವ ಏನ್ ಕೆಡಿಸ್ತಾನೆ ಅದನ್ನ ಹೇಳ್ತೀನಿ ನಾನು ನಿಮ್ಗೆ ಮುಂದೆ. ಒಳ್ಳೆ ವ್ಯವಹಾರಸ್ಥರಾಗ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಕಲ್ಕೋತೀರಿ, ಒಳ್ಳೆ ನಡವಳಿಕೆ ಜೀವನ ಇರುತ್ತೆ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆ ಬದುಕು ಬಹಳ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ಧಾಟಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಇದರಲ್ಲಿ ಯಾವುದೇ ಸಂಶಯ ಬೇಡ. ಒಂದು ವೇಳೆ ನೀವು ಏನಾದರೂ ಅಪ್ಪಿ ತಪ್ಪಿ ಇಲ್ಲಿ ಕುಜನ ನೀವು ಕರೆಕ್ಟಾಗಿ ಶಾಂತಿ ಮಾಡಲಿಲ್ಲ ಅಂದ್ರೆ ಐದನೇ ಭಾವ ಕೆಡುತ್ತೆ. ಹೌದು, ಐದನೇ ಭಾವ ಕೆಡುತ್ತೆ. ವಿರೋಧಿ ಯಾವ ಭಾವದಲ್ಲಿ ಕೂಡ್ತಾನೋ ಆ ಭಾವ ಕೆಡಿಸ್ತಾನೆ. ಹೌದು ನೋಡಿ, ಎಜುಕೇಶನ್ ಹಾಳು ಮಾಡ್ತಾನೆ, ದಾಂಪತ್ಯದ ವಿಷಯದಲ್ಲಿ ವಿರಸ ತರ್ತಾನೆ, ಸೆಕ್ಸುವಲಿ ವಿಪರೀತ ಆಗ್ಬೋದು, ಇಲ್ಲ ಬಹಳ ಹಿಂದೆ ಹೋಗ್ಬೋದು. ಹುಟ್ಟುವ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುವುದೇ ಇಲ್ಲ. ಅವರಿಂದ ಬಹಳ ತೊಂದರೆಗೀಡಾಗ್ತೀರಿ, ಅವರಿಂದ ಕಿರಿಕಿರಿ ಅನುಭವಿಸ್ತೀರಿ. ಅಥವಾ ಮಕ್ಕಳು ಹುಟ್ಟದೇ ಹೋಗ್ಬೋದು, ಟ್ಯಾಲೆಂಟ್ ಬೆಳೆಯದೆ ಹೋಗ್ಬೋದು, ಪಾಪ್ಯುಲಾರಿಟಿ, ಕೆಟ್ಟ ಪಾಪ್ಯುಲಾರಿಟಿ ಬೆಳಿಬೋದು. ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ ಎಲ್ಲರ ಪ್ರೀತಿ ಸಮಗ್ರವಾಗಿ ಸಿಗದೆ ಹೋಗ್ಬೋದು, ಇಲ್ಲ ಬೇಸರ ಪಟ್ಕೋಬಹುದು. ಯಾವುದೇ ಕಷ್ಟ ಬಂದರೂ ಎದುರಿಸುವಷ್ಟು ಶಕ್ತಿಯುತರಾಗದೆ ಹೋಗ್ಬೋದು, ಸುಖಶಾಂತಿಯಿಂದ ಜೀವನ ನಡೆಸದೆ ಹೋಗ್ಬೋದು, ಸಾಧನೆಗೆ ದಾರಿ ಮಾಡದೆ ಹೋಗ್ಬೋದು, ಒಳ್ಳೆ ಗುಣಗಳು ಬೆಳೆಯದೆ ಹೋಗ್ಬೋದು, ಪಬ್ಲಿಕ್ ಇಮೇಜ್ ಕೆಟ್ಟ ಹೋಗ್ಬೋದು. ಇಲ್ಲಿ ಭಾವ ಐದು ಕೆಡಿಸ್ತಾನೆ ಅವನು, ಯಾಕಂದ್ರೆ ಬುಧ ಅಸ್ತಂಗತ ಆದಾನೆ. ಬಟ್ ಶನಿ ಐದನೇ ಭಾವ ನೋಡ್ತಾ ಇದ್ದಾನೆ. ಇಲ್ಲಿ ನೀವು ಒಮ್ಮೆ ಕುಜನ ಶಾಂತಿ ಮಾಡಿದ್ದೆ ಕರೆ ಆದ್ರೆ ಆಟೋಮೆಟಿಕ್ ಐದನೇ ಭಾವದ ಫಲ 7 ಕ್ಯಾರೆಟ್ ಪಚ್ಚೆಯಲ್ಲಿ ಬಂದ್ಬಿಡುತ್ತೆ ನಿಮಗೆ. ಏನು ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಸಿಕ್ಕಿರುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಜ್ಜ ಅಮ್ಮ, ಆಂಟಿ, ಹೆಂಡತಿ ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡಿತೀರಿ. ಕಾಂಪಿಟೇಟಿವ್ ಎಕ್ಸಾಮ್ ಈಸಿಯಾಗಿ ಪಾಸ್ ಆಗ್ತೀರಿ, ಸುಖಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳು ಬೆಳೀತವೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಯುತ್ತೆ, ಪಬ್ಲಿಕ್ ಇಮೇಜ್ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ. ಯಾವಾಗ ಕುಜಶಾಂತಿ ಮಾಡಿದ ಮೇಲೆ, ಕುಜಶಾಂತಿ ಮಾಡಿದ ಮೇಲೆ 7 ಕ್ಯಾರೆಟ್ ಪಚ್ಚೆ ಹಾಕಿದರೆ ಈ ಕೆಲಸ ನಿಮಗೆ ಬಹಳ ಸಮಂಜಸ.
ಲಗ್ನೇಶ ಸ್ವಗ್ರಹಿ, ಲಗ್ನೇಶ ಉಚ್ಚ ಸ್ಥಾನದಲ್ಲಿರೋದ್ರಿಂದ ನಿಮ್ಮನ್ನು ಕೆಟ್ಟವನು ಮಾಡಲ್ಲ, ಒಳ್ಳೆಯವನು ಮಾಡಲ್ಲ, ತಟಸ್ಥನಾಗ್ತಾನೆ. ಸೂರ್ಯ ಎಲ್ಲಿದ್ರೇನು ಸರ್, ನೀಚನಾಗಬಾರ್ದಷ್ಟೆ. ಸೂರ್ಯ ಎಲ್ಲರಿಗೂ ಬೆಳಕನ್ನು ಕೊಡುವನು, ನೀಚನಾಗಬಾರ್ದಷ್ಟೇ. ಸೂರ್ಯ ನೀಚನಾದರೆ ತಂದೆಗೆ ಹಾನಿ, ಸರ್ಕಾರದಿಂದ ಹಾನಿ, ಜೈಲು, ಕೋರ್ಟು, ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ ಬರುತ್ತೆ. ಬಟ್ ಆರನೇ ಮನೆ ಸೂರ್ಯ, I don't think so he will damage. ಹೌದು, ಇಂಪಾಸಿಬಲ್. ಬಟ್ ಕೇತು 10ನೇ ಮನೆಯಲ್ಲಿ ಕೆಲಸ ಕೆಡಿಸ್ತಾನೆ. ನೀವು ರಾಹು ಕೇತು ನಾಗ ಪ್ರತಿಷ್ಠಾಪನೆ ಮಾಡಲಿಲ್ಲ ಅಂದರೆ 100%. ಹೌದು. ಬಟ್ ಇವನು ನೋಡಿ, 4ನೇ ಮನೆ ಸ್ವಾಮಿ ಪ್ಲಸ್ 5ನೇ ಮನೆ ಸ್ವಾಮಿ. ನೋಡಿ, ಇಲ್ಲಿ 4ನೇ ಭಾವದ ಫಲವನ್ನು ನೀವು ಪಡಿಬೇಕಂದ್ರೆ ಮೊದಲು ಇವ್ರನ್ನ ರೆಡಿ ಮಾಡ್ಬೇಕು ನೀವು. ಇವು ನೋಡಿ, ಹೌದು, 10ನೇ ನೋಡಿ, 10ನೇ ಭಾವದ ಫಲ ಪಡಿಬೇಕಂದ್ರೆ ಕೇತುನ ಶಾಂತಿ ಮಾಡ್ಕೋಬೇಕು. 5ನೇ ಭಾವದ ಫಲ ಪಡಿಬೇಕಂದ್ರೆ 7 ಕ್ಯಾರೆಟ್ ಪಚ್ಚೆ ಹಾಕಬೇಕು. ಬಟ್ 11ನೇ ಭಾವದ ಫಲ ಸಿಗುತ್ತೆ, 4ನೇ ಭಾವದ ಫಲ ಸಿಗುತ್ತೆ. ಯಾವಾಗ ನಾನೇನು ಮಾರ್ಕ್ ಮಾಡಿದ್ದೀನಿಲ್ಲ, ಇವ್ರನ್ನ ಶಾಂತಿ ಮಾಡಿದರೆ 100% 4ನೇ ಭಾವದ ಫಲ ಸಿಕ್ಕೇ ಸಿಗುತ್ತೆ. ಹೌದು. ತಾಯಿ ನೋಡಿ, ಆಭರಣ, ಕಾರು, ಮೊಬೈಲು ಇತ್ಯಾದಿಗಳನ್ನು ನೀವು ಖರೀದಿ ಮಾಡ್ತೀರಿ. ಮನೆ, ಪ್ರಾಪರ್ಟಿ ಹಾಗೂ ಶಾಪ್ಗಳನ್ನು ಖರೀದಿ ಮಾಡ್ತೀರಿ. ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಪಡಿತೀರಿ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನಡ್ಕೋತೀರಿ. ಸ್ಟೈಲ್ ಆಫ್ ಲಿವಿಂಗ್ ಬಹಳ ಚೆನ್ನಾಗಿರುತ್ತೆ. ಮನೆ ಸ್ಥಿತಿಯನ್ನು ಎತ್ತರಕ್ಕೆ ಹೋಗುತ್ತೆ. ಹೈಯರ್ ಎಜುಕೇಷನ್ ಮಾಡ್ಕೋತೀರಿ. ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ. ಪ್ರಾಪರ್ಟಿ ಖರೀದಿ ಮಾಡ್ತೀರಿ. ಸುಖದಿಂದ ಜೀವನ ನಡೆಸ್ತೀರಿ. ನೆಮ್ಮದಿಯ ಬದುಕಿಂದ ಜೀವನ ನಡೆಸ್ತೀರಿ. ಒಳ್ಳೆ ವ್ಯವಹಾರಸ್ಥರಾಗ್ತೀರಿ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. 4ನೇ ಭಾವದ ಫಲ ಪಡಿಬೇಕಂದ್ರೆ ನೋಡಿ, ಗುರು ಮತ್ತು ರಾಹು ಶಾಂತಿ ಆಗಲೇಬೇಕು. ಬಟ್ ಒಂದು ಹೇಳ್ತೀನಿ ಸರ್, ಇವನು 3 ಮತ್ತು 6ನೇ ಭಾವದ ಸ್ವಾಮಿ. ಹೌದು, ಗುರು 3 ಮತ್ತು 6ನೇ ಭಾವದ ಫಲ, ಅಲ್ಲಿ 6ನೇ ಭಾವದ ಫಲ ನಿಮ್ಗೆ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಉಚ್ಚ ಶುಕ್ರ ಇರೋದ್ರಿಂದ ಅದು ನಿಮ್ಗೆ ಸಿಗಲ್ಲ. ಬಟ್ ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ಸಂಬಂಧ ಸರಿ ಉಳಿಯೋದಿಲ್ಲ. ನೀವು ಬಹಳ ಪರಾಕ್ರಮಿ ಅಲ್ಲ, ಆಟಗಳಲ್ಲಿ ರುಚಿ ತೋರಿಸೋದಿಲ್ಲ, ಬಾಡಿಯಲ್ಲಿ ಸ್ಟ್ರೆಂತ್ ಇರೋದಿಲ್ಲ, ಕೆಲಸದ ಕೆಪಾಸಿಟಿ ಬಹಳ ಕಡಿಮೆ ಇರುತ್ತೆ, ಹಾರ್ಡ್ ವರ್ಕರ್ ಅಲ್ಲ, ಕಾಂಪಿಟೇಷನ್ ಎಕ್ಸಾಮ್ ಸೋಲ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿ ಇರೋದಿಲ್ಲ, ಕಲೆಯಲ್ಲಿ ಆಸಕ್ತಿ ಇರೋದಿಲ್ಲ, ಮಾತಿನಲ್ಲಿ ವಜನತ್ವ ಇರೋದಿಲ್ಲ, ಟ್ಯಾಲೆಂಟ್ ನೀವು ಪ್ರೆಸೆಂಟ್ ಮಾಡೋ ಕೆಪಬಿಲಿಟಿ ಟ್ಯಾಲೆಂಟ್ ಇರೋದಿಲ್ಲ, ಪ್ರಯತ್ನಶೀಲರಲ್ಲ, ಯಾವುದೋ ಕೆಲಸಕ್ಕೆ ಹಾಕಿದ್ರು ಆಗಲಿಲ್ಲ ಅಂದ್ರೆ ಬಿಟ್ಟು ಬಿಡ್ತೀರಿ, ಕೋರ್ಟ್ ಕಚೇರಿಯಲ್ಲಿ ಫೇಲ್ಯೂರ್ ಅನುಭವಿಸ್ತೀರಿ, ತಿರುಗಾಟದಲ್ಲಿ ಲಾಭ ಆಗೋದಿಲ್ಲ. ಬಟ್ ಮೂರನೇ ಭಾವದ ಫಲ ಹಾಳಾಗುತ್ತೆ. ಯಾಕಂದರೆ ಮೂರನೇ ಭಾವದಲ್ಲಿ ಯಾರೂ ಇಲ್ಲ.
ಬಟ್ ಶನಿ 11ನೇ ಭಾವದ ಫಲವನ್ನು ಕೊಟ್ಟೇ ಕೊಡ್ತಾನೆ. ಆದರೆ ಒಂದು ಬೇಜಾರದ ಸಂಗತಿ ಏನಂದ್ರೆ, ವಿರೋಧಿ ಮನೆಯಲ್ಲಿದ್ದಾನೆ ಸೂರ್ಯ, ಅವನು ದೊಡ್ಡ ಅಪೋಸಿಟ್ ಅವನು. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಪಡಿತೀರಿ, ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋತೀರಿ, ಹಂತ ಹಂತವಾಗಿ ಬೆಳಿತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದೊಡ್ಡ ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಮಿತ್ರರನ್ನು ಒಳ್ಳೆಯ ಸಂಬಂಧ ಇರುತ್ತೆ, ಪ್ರಭಾವಿ ಆಗಿ ಬೆಳಿತೀರಿ. ಇವೆಲ್ಲವೂ ಯಾವಾಗ ಅಂದ್ರೆ ಶಾಂತಿ ಆದ್ಮೇಲೆ. ಬಟ್ ಶನಿ ನಿಮ್ಮನ್ನು ತಂದೆಯ ವಿರೋಧಿಯನ್ನಾಗಿ ಮಾಡ್ತಾನೆ, ತಂದೆಯ ವಿರುದ್ಧ ನಡೀತೀರಿ, ತಂದೆಯನ್ನ ದ್ವೇಷ ಮಾಡ್ತೀರಿ. ಹೌದು ನೋಡಿ, 11ರಲ್ಲಿ ಲಾಭ ಕೊಟ್ಟರೆ 1ರಲ್ಲಿ ವ್ಯಕ್ತಿತ್ವ ವಿಕಸನ ಮಾಡ್ತಾನೆ, 5ರಲ್ಲಿ ಒಳ್ಳೆ ಜ್ಞಾನ ಕೊಡ್ತಾನೆ, ದಾಂಪತ್ಯ ಕೊಡ್ತಾನೆ, ಅಷ್ಟಮದಲ್ಲಿ ಶತ್ರುನಾಶ ಮಾಡ್ತಾನೆ. ಇದೇ ಶನಿ. ಬಟ್ ಗುರು ಎಷ್ಟು ಡ್ಯಾಮೇಜ್ ಮಾಡ್ತಾನೆ ನಿಮ್ಗೆ ಗೊತ್ತಿದೆಯಾ? ಗೊತ್ತಿದೆಯಾ ನಿಮಗೆ? ಫಸ್ಟ್ ನೋಡೋದೇ ಅವನು ಅಷ್ಟಮನ. ಶತ್ರುಗಳನ್ನು ಹುಟ್ಟಾಕ್ತಾನೆ, ಮನೆಯಲ್ಲಿ ಕೆಲಸ ಕೆಡಿಸ್ತಾನೆ, 12ನೇ ಮನೆಯಲ್ಲಿ ರೋಗಕ್ಕೆ ತುತ್ತು ಮಾಡ್ತಾನೆ, ರೋಗದಿಂದ ಬಳಲುತ್ತೀರಿ. 4ರಲ್ಲಿ ನೆಮ್ಮದಿ ಹಾಳು ಮಾಡ್ತಾನೆ. ದಯವಿಟ್ಟು ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಗೆ ಬೇಕಾಗಿರೋದು ನಾಗ ಪ್ರತಿಷ್ಠಾಪನೆ, ಹೌದು, ಪ್ಲಸ್ ಗುರು ಶಾಂತಿ ಹಾಗೂ ಕುಜ ಶಾಂತಿ. ಯಾಕಂದ್ರೆ ಕುಜ 5ನೇ ಭಾವ ಹಾಳು ಮಾಡ್ತಾನೆ, ಹೌದು, ಮತ್ತೆ ಬೇರೆ ಏನಿಲ್ಲ. ಆದರೆ 7 ಕ್ಯಾರೆಟ್ ಪಚ್ಚೆ ಹಾಕ್ಲೇಬೇಕು ನೀವು, 7 ಕ್ಯಾರೆಟ್ ಪಚ್ಚೆ ಹಾಕ್ಲೇಬೇಕು, ಬೇರೆ ದಾರಿನಿಲ್ಲ ನಿಮಗೆ. 7 ಕ್ಯಾರೆಟ್ ಪಚ್ಚೆ ಹಾಕ್ಲೇಬೇಕು. ಬನ್ನಿ, ನಿಮ್ಮ ದಾಂಪತ್ಯ ಹೇಗಿದೆ ನೋಡೋಣ. ನಾನು ನೋಡುವುದೇ 1ನೇ ಭಾವದ ಸ್ವಾಮಿ. 1ನೇ ಭಾವದ ಸ್ವಾಮಿ ಪರಿವರ್ತನಾ ರಾಜಯೋಗ ಆಗಿದೆ ಇಲ್ಲಿ ದಾಂಪತ್ಯದಲ್ಲಿ. ಭದ್ರ ಮಹಾಪುರುಷ ರಾಜಯೋಗ ಆಗಿದೆ. ನಿಮ್ಮ ಇಡೀ ಜೀವನ ಚೇಂಜ್ ಆಗುವುದೇ ಮದುವೆ ಆದ್ಮೇಲೆ. ಹೌದು, ಮದುವೆ ಆದ್ಮೇಲೆ ಬಹಳ ಸೊಗಸಾದ ಜೀವನವನ್ನು ನಡೆಸ್ತೀರಿ, ಬಹಳ ಬಹಳ ಚಂದ ಜೀವನ ನಡೆಸ್ತೀರಿ. ನಿಮ್ಗೆಲ್ಲ ಚೇಂಜಸ್ ಆಗುವುದೇ ಮದುವೆ ಆದ್ಮೇಲೆ ರೋಹನ್ ಅವರೇ. ಯಾಕೆ ನವಮಾಂಶದಲ್ಲಿ ಪರಿವರ್ತನಾ ರಾಜಯೋಗ ಆಗಿದೆ, ಭದ್ರ ಮಹಾಪುರುಷ ರಾಜಯೋಗ ಇದೆ. 7ನೇ ಮನೆಯಲ್ಲಿ ಸೂರ್ಯ ಇದ್ದಾನೆ, ಎಕ್ಸ್ಟ್ರಾರ್ಡಿನರಿಟೀಸ್. ಹೌದು, ಪರಿವರ್ತನಾ ರಾಜಯೋಗ that is equal into Gajakesari yoga. ನವಮಾಸದಲ್ಲಿ enjoy ಮಾಡ್ತೀರಿ ನೀವು. ಚೈಲ್ಡ್ಹುಡ್ ಗೊತ್ತಿಲ್ಲ, ಬಟ್ ನೀವು ದಾಂಪತ್ಯ ಆದ್ಮೇಲೆ ಜೀವನವನ್ನು ಬಹಳ ಚೆನ್ನಾಗಿ ತಗೊಂಡು ಹೋಗ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ ಎಜುಕೇಶನ್ ನೋಡೋಣ. ನೋಡಿ, ಎಜುಕೇಶನ್ಗೆ ಚತುರ್ವಿಂಶಾಂಶ ನೋಡಬೇಕು. 5ನೇ ಮನೆ ನೋಡಿ, 5ನೇ ಮನೆಯಲ್ಲಿ ಗುರು ನೀಚ.
ಶನಿ ಆರನೇ ಮನೆಯಲ್ಲಿದ್ದಾನೆ. ಸೊ ಅಷ್ಟು ಹೇಳ್ಕೊಳ್ಳೋಷ್ಟು ಎಜುಕೇಷನ್ ನಿಮ್ದು ಆಗೋದಿಲ್ಲ ಅಂತ ಚತುರ್ಭುಷಾಂಶ ಹೇಳ್ತಾ ಇದೆ. ಬಟ್ ಕೆಲಸದ ವಿಚಾರವಾಗಿ ನೋಡೋಣ ಬನ್ನಿ. ನೋ ಪ್ರಾಬ್ಲಮ್, ಹಾಂ, ನೋ ಪ್ರಾಬ್ಲಮ್. ಐದನೇ ಮನೆ ಸ್ವಾಮಿ ಹಾಗೂ ಏಳನೇ ಮನೆ ಸ್ವಾಮಿ ಹಾಗೂ 1 ಮತ್ತು 10ನೇ ಮನೆ ಸ್ವಾಮಿ ಎಲ್ಲರೂ ಒಳ್ಳೆ ಸ್ಥಾನದಲ್ಲಿರೋದ್ರಿಂದ ಕೆಲಸದಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ. ಬಟ್ ಮದುವೆ ಆದಮೇಲೆ ನಿಮ್ಮ ಜೀವನ ಸಂಪೂರ್ಣವಾಗಿ ಚೇಂಜ್ ಆಗುತ್ತೆ ಅನ್ನೋದನ್ನು ನಾನು ಇನ್ನೊಂದ್ಸಲ ಖಾತ್ರಿಪಡಿಸುತ್ತೇನೆ. ಹೌದು, ಸದ್ಯ ಕುಜದಶೆಯಲ್ಲಿದ್ದಾರೆ. ಸ್ವಲ್ಪ 26ರವರೆಗೂ ಹಠಮಾರಿತನ ಇದ್ದೇ ಇರುತ್ತೆ ನಿಮಗೆ. ಹೌದು, ಹಾಗಾಗಿ ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಕುಜ ಹಾಗೂ ರಾಹು ಶಾಂತಿ ಮಾಡ್ಕೊಳ್ಳಿ, ಕುಜ ಹಾಗೂ ರಾಹು ಶಾಂತಿ ಮಾಡ್ಕೊಳ್ಳಿ. 7 ಕ್ಯಾರೆಟು ಪಚ್ಚೆಯನ್ನು ಧರಿಸಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.